ಜನರ ಮಧ್ಯೆ ಮತ್ತು ಮೋದಿ ಅವರ ಮಧ್ಯೆ ನಡೆದಂತ ಒಂದು ಚುನಾವಣೆ ಡೆಮಾಕ್ರೆಸಿ ಮೇಲೆ ಮತ್ತು ಕಾನ್ಸ್ಟಿಟ್ಯೂಷನ್ ಮೇಲೆ ಬಹಳ ದೊಡ್ಡ ಹೊಡೆತ ಬೀಳ್ತಾ ಇದೆ ನಾವು ಬಿಜೆಪಿಗೆ ಅಧಿಕಾರದಲ್ಲಿ ಬರ್ತಕ್ಕ ತಡಿತಕ್ಕಂತ ಸಾಮರ್ಥ್ಯ ನಮ್ಮ ಇಂಡಿಯಾ ಅಲೈನ್ಸ್ ನಲ್ಲಿ ಬಂದಿದೆ ಮೋದಿಗೆ ಹಂಗ ಗೊತ್ತಾಗಿದ್ದುದು ಓರ್ ಹಂಡ್ರೆಡ್ ಪಾರ್ ಅಂತ ಎಲ್ಲಿ ಮೊದಲ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿತ್ತು ಅಲ್ಲಿ ಅವರು ರೆಡ್ಯೂಸ್ ಆಗಿದ್ದಾರೆ ಎಲ್ಲಿ ನಾವು ಜೀರೋ ಒಂದರಲ್ಲಿದ್ದೇವೆ ಇದ್ದೇವೆ ಅಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡಿದ್ವಿರತಕ್ಕೂ ಪರಿಸ್ಥಿತಿಯಲ್ಲಿ ಇಂಡಿಯಾ ಅಲೈನ್ಸ್ಗೆ ಸ್ವಲ್ಪ ಒಳ್ಳೆ ವಾತಾವರಣವನ್ನು ಜನ ಕಲ್ಪಿಸಿಕೊಟ್ಟಿದ್ದಾರೆ ಇದು ಜನರ ಮಧ್ಯೆ ಮತ್ತು ಮೋದಿ ಅವರ ಮಧ್ಯೆ ನಡೆದಂತ ಒಂದು ಚುನಾವಣೆ ಯಾಕಂದ್ರೆ ಜನ ಬೇಸತ್ತಿದ್ದಾರೆ ವಿಶೇಷವಾಗಿ ನಮ್ಮ ಪ್ರೈಸ್ ರೈಸ್ ಆಮೇಲೆ ಪ್ರೈಸ್ ರೈಸ್ ಜೊತೆಯಲ್ಲಿ ಅನ್ಎಂಪ್ಲಾಯ್ಮೆಂಟ್ ಐ ಎಂ ಅನ್ಎಂಪ್ಲಾಯ್ಮೆಂಟ್ ಮತ್ತು ಡೆಮಾಕ್ರಸಿ ಮೇಲೆ ಮತ್ತು ಕಾನ್ಸ್ಟಿಟ್ಯೂಷನ್ ಮೇಲೆ ಬಹಳ ದೊಡ್ಡ ಹೊಡೆತ ಬೀಳ್ತಾ ಇದೆ ಪೆಟ್ಟು ಬೀಳ್ತಾ ಇದೆ ಅದಕ್ಕಾಗಿ ಜನ ಇದು ಎಲ್ಲ ನೋಡಿಕೊಂಡು ಮತ್ತು ಅಟೋನಮಸ್ ಬಾಡೀಸ್ ದುರುಪಯೋಗ ಮಾಡಿಕೊಂಡು ಏನು ಅವರು ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ ಅದಕ್ಕಾಗಿ ಜನ ರೊಚ್ಚಿಗೆದ್ದು ತಾವಾಗೆ ಮುಂದೆ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಅದಕ್ಕಾಗಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಇಂಡಿಯಾ ಲೈನ್ಸ್ಗೆ ಬಹುಮತ ಬರ್ತಕ್ಕಂಥದ್ದು ಸರ್ವ ಸಾಧ್ಯತೆ ಇದೆ ನಾವು ಬಿಜೆಪಿಗೆ ಅಧಿಕಾರದಲ್ಲಿ ಬರ್ತಕ್ಕ ತಡೀತಕ್ಕಂತ ಸಾಮರ್ಥ್ಯ ನಮ್ಮ ಇಂಡಿಯಾ ಅಲಯನ್ಸ್ ನಲ್ಲಿ ಬಂದಿದೆ ನಾನು ಎಕ್ಸಾಕ್ಟ್ಲಿ ನಂಬರ್ ಹೇಳೋದಿಲ್ಲ ಮತ್ತು ನಾ ಆ ರೀತಿಯಾಗಿ ಲೆಕ್ಕನೂ ಮಾಡಿಲ್ಲ ಯಾಕಂದ್ರೆ ಪಾಲಿಟಿಕ್ಸ್ ನಾಗ ಆ ರೀತಿಯಾಗಿ ಲೆಕ್ಕ ಮಾಡೋದು ಬಹಳ ವಿರಳವ ಮೋದಿಗೆ ಹೆಂಗ್ ಗೊತ್ತಾಗ ಕನ್ಸಿ ಬಿದ್ದುದು ಓರ್ ಹಂಡ್ರೆಡ್ ಪಾರ್ ಅಂತ ಬಟ್ ಎಲ್ಲ ಕಡೆ ಅವರು ಲೂಸ್ ಮಾಡಿಕೊಳ್ಳುವಾಗ ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಒಂದೇ ಬಂದಿದೆ ನಿಮ್ಮ ಪ್ರಕಾರ ಕಡಿಮೆಯೋ ಇಲ್ಲಿ ಬರೋದು ನಾವು ಜಾಸ್ತಿ ಬರ್ತೇವೆ ನೀವು ಹೇಳ್ಬೋದು ಈಗ ಅವರೇ ಮೊನ್ನೆ ನಿನ್ನೆ ಜೋಸಿನೇ ಒಪ್ಕೊಂಡಿದ ನಾಲ್ಕು ಬರ್ತಾವಂತ ಅದು ನಮ್ಮ ಇನ್ಕ್ರೀಸ್ ಆಯ್ತು ಅವರು ಡಿಕ್ರೀಸ್ ಆಯ್ತಲ್ಲ ಅದೇ ರೀತಿಯಾಗಿ ತೆಲಂಗಾಣದಲ್ಲಿ ನಮ್ಮಲ್ಲಿ ಎರಡೇ ಇದ್ರು ಜಾಸ್ತಿ ಬರ್ತಾವೋ ಕಡಿಮೆ ಬರ್ತಾವೋ ಅದೇ ರೀತಿಯಾಗಿ ನಮ್ಮ ಬಿ ಎಮ್ ಕೆ ನಮ್ದೇನಿದೆ ಮೈತ್ರಿಕೂಟ ಅಲ್ಲಿ ಇಂಟ್ಯಾಕ್ಟ್ ಇದೆ ಆಮೇಲೆ ಕೇರಳದಲ್ಲಿ ನಾವು ಹೆಚ್ಚಿನ ಸೀಟು ಈ ಸಲ ಬರ್ತದೆ ಮಹಾರಾಷ್ಟ್ರದಲ್ಲಿ ನಮ್ಮ ಅಗಾಡಿಗೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಬರ್ತದೆ ಮತ್ತೆ ಇಲ್ಲೆಲ್ಲ ಅವ್ರಿಗೆ ಕಡಿಮೆ ಆಗುವಾಗ ಎಲ್ಲಿಂದ ಬರೋದು ನನಗೆ ಗೊತ್ತಾಗ್ತಾ ಇಲ್ಲ ಆಮೇಲೆ ನಾವು ರಾಜಸ್ಥಾನದಲ್ಲಿ ಜೀರೋ ಇದ್ದೇವೆ ಮೂರು ಸಲಾನು ಈ ಸಾರಿ ಮಿನಿಮಮ್ ನಾವು ಏಳೆಂಟರ ಮೇಲೆ ಬರ್ತದೆ ಆಮೇಲೆ ಮಧ್ಯಪ್ರದೇಶದಲ್ಲಿ ನಾವು ಎರಡೇ ಇದ್ದೇವೆ ಅಲ್ಲೂ ಕೂಡ ನಾವು ಗೇನ್ ಮಾಡ್ಕೊಂಡಿದ್ದೇವೆ ಛತ್ತೀಸ್ಗಢನಲ್ಲೂ ನಮ್ದು ಗೇನ್ ಇದೆ ಹೀಗೆ ಎಲ್ಲಿ ಮೊದಲು ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿತ್ತು ಅಲ್ಲಿ ಅವರು ರೆಡ್ಯೂಸ್ ಆಗಿದ್ದಾರೆ ಎಲ್ಲಿ ನಾವು ಜೀರೋ ಒಂದರಲ್ಲಿ ಇದ್ದೇವೆ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಂಡಿದ ಬಟ್ ಯಾವ ಆಧಾರ್ ಮೇಲೆ ಅವರು ಅದು ಹೇಳ್ತಾರೋ ನನ್ಗೆ ಗೊತ್ತಿಲ್ಲ ಇಂಡಿಯಾ ಅಲೈನ್ಸ್ ಮಾತ್ರ ಹೆಚ್ಚಿನ ಸೀಟು ಪಡಿತಕ್ಕಂಥದ್ದು ಎಲ್ಲ ಲಕ್ಷಣಗಳಿವೆ